ರಲ್ಲಿ ಯೋಗಿ ಸರ್ಕಾರ UPಯಲ್ಲಿ ಬಂದ ಮೇಲೆ ಸುಮಾರು ನಮಗೆ ಗೊತ್ತಿದ್ದಂಗೆ 4800 ಕೊಲೆಗಳಾಗಿದೆ. ದಿನ ಪ್ರತಿದಿನ UPಯಲ್ಲಿ ಪ್ರತಿ ಹಳ್ಳಿ ಹಳ್ಳಿಯ ಪೊಲೀಸ್ ಸ್ಟೇಷನಲ್ಲಿ ಇಂಟೆಲಿಜೆನ್ಸ್ ರಿಪೋರ್ಟ್ ಪ್ರಕಾರ ದಿನಾ ಆ ಸ್ಟೇಟಲ್ಲಿ, UP ಸ್ಟೇಟಲ್ಲಿ 15ರಿಂದ 20ರವರೆಗೂ ರೇಪ್ ಕೇಸ್ಗಳು ನಡೀತಾ ಇದೆ. ರೇಪ್ ಕೇಸ್ಗಳು ಪ್ರತಿದಿನ ರೇಪ್ ಕೇಸ್ಗಳು ಆಯ್ತಾ ಇದೆ. 36,000ಕ್ಕೂ ಮೇಲೆ ಕೇಸ್ಗಳಿದೆ ಅಂತೇಳಿ ಈ 2018ರ ಮೇಲೆ ಇದೆ ಅಂತ ಹೇಳುವಂಥ ಇಂಟೆಲಿಜೆನ್ಸ್ ರಿಪೋರ್ಟ್ ಇದೆ. 1500ಕ್ಕೂ ಮೇಲೂ ಕೂಡ ನಕಲಿ ಎನ್ಕೌಂಟರ್ ಆಗಿದೆ. ಇದರಲ್ಲೆಲ್ಲ ದಲಿತರು ಮತ್ತು ಅಲ್ಪಸಂಖ್ಯಾತರ ಎನ್ಕೌಂಟರ್ಗಳನ್ನ ಮಾಡಿದ್ದಾರೆ ಅಂತ ಹೇಳುವಂಥದ್ದು ಇಲ್ಲಿ ಇಂಟೆಲಿಜೆನ್ಸ್ ರಿಪೋರ್ಟ್ ಹೇಳ್ತಾ ಇದೆ, ನಾವು ಹೇಳ್ತಾ ಇರೋದಲ್ಲ. ಇವರು ಈ ಹಿಂದುತ್ವದ ಹೆಸರಿನಲ್ಲಿ, ದೇಶಭಕ್ತಿಯ ಹೆಸರಿನಲ್ಲಿ ಸರ್ಕಾರವನ್ನು ತಂದು ಇವತ್ತು ಮುಸಲ್ಮಾನರ ಹೆಣ್ಮಕ್ಳನ್ನು ತಲಾಕಿನ ವಿಚಾರದಲ್ಲಿ ಇವರು ಬಹಳ ಗಂಭೀರತೆಯವಾಗಿ ಚಿಂತನೆ ಮಾಡ್ತಾರೆ. ತಲಾಕ್ ಕೊಡೋ ಬಗ್ಗೆ ಇವರು ಕಾನೂನನ್ನು ತರ್ತಾರೆ. ಒಂದು ವರ್ಷದಲ್ಲಿ ಅದು 10-15 ತಲಾಕ್ ಆಗೋದ್ರ ಬಗ್ಗೆ ಚಿಂತೆ ಮಾಡ್ತಾರೆ. ಗಂಟೆಗೊಂದು ರೇಪ್ ಆಗೋದ್ರ ಬಗ್ಗೆ ಚಿಂತೆ ಮಾಡ್ತಾ ಇಲ್ಲ ಇವತ್ತು. ಇದರ ವಿರುದ್ಧವಾಗಿ ಕಾನೂನು ತರ್ತಾ ಇಲ್ಲ ಇವತ್ತು. ಅಂದರೆ ಯಾವ ರೀತಿ ಈ ದಾರಿ ತಪ್ಪಿಸುವಂಥ ಕೆಲಸ ಜನರನ್ನ ಮಾಡಿಕೊಂಡು ಇವರು ಸರ್ಕಾರವನ್ನು ನಡೆಸ್ತಾ ಇದ್ದಾರೆ ಅಂತ ಹೇಳೋದನ್ನ ಇವತ್ತು ಜನ ಅರ್ಥಕೊಳ್ಬೇಕಾಗುತ್ತೆ. ಈ ರೀತಿಯ ಹಿಟ್ಲರ್ ರಾಜಕಾರಣ ಇವತ್ತು ಏನು ನಡೀತಾ ಇದೆ, ಹಿಟ್ಲರ್ ಆಡಳಿತ UPಯಲ್ಲಿ ಏನು ನಡೀತಾ ಇದೆ, ಈ ಆಡಳಿತವನ್ನು ರದ್ದು ಮಾಡಬೇಕು. ಮತ್ತು ಈ ಆದಷ್ಟು ಬೇಗ ಕೇಂದ್ರ ಸರ್ಕಾರ ಅಲ್ಲಿ ರಾಷ್ಟ್ರಪತಿ ಆಡಳಿತವನ್ನು ಅಲ್ಲಿ ಗಲ್ಲಿ ಏರಿಸಬೇಕು ಅಂತ ಹೇಳುವಂಥ ನಾವು ಮನವಿ ಮಾಡ್ತೇವೆ ಮತ್ತು ಈ ಎಚ್ಚರಿಕೆಯನ್ನು ಕೊಡ್ತೇವೆ. ಪ್ರತಿದಿನ ಈ ರೀತಿ ಆಯ್ತಾ ಇದ್ರೆ ದಿನಕ್ಕೊಂದು ಪ್ರತಿಭಟನೆಗಳು ನಡೆಯುತ್ತೆ ಇವರ ವಿರುದ್ಧ. ದಿನಕ್ಕೂ ಒಂದು ಪ್ರತಿಭಟನೆಗಳು ನಡೆಯುತ್ತಾ ಇವರ ವಿರುದ್ಧವಾದಂಥ ಎಲ್ಲ ಹೋರಾಟಗಳು ಇನ್ನು ಜನ ಪ್ರತಿದಿನ ಬೀದಿಗಿಳಿಯುವಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಅದಕ್ಕಿಂತ ಮುಂಚೆ ಎಚ್ಚೆತ್ತುಕೊಂಡು ಕೇಂದ್ರ ಸರ್ಕಾರ ಆ ರಾಜ್ಯದ ಎಲ್ಲಿರುವಂಥ ಯೋಗಿ ಸರ್ಕಾರವನ್ನು ರದ್ದು ಮಾಡಿ ರಾಷ್ಟ್ರಪತಿ ಆಡಳಿತವನ್ನು ಏರಬೇಕು ಅಂತೇಳಿ ನಾವು ಮನವಿ ಮಾಡ್ತೇವೆ.